Hi guys, hello, welcome to my channel Times of Khushi vlogs. ಇದು ಸಂಡೇ ವ್ಲಾಗ್. ನಾವೆಲ್ಲ ಸೇರಿಕೊಂಡು temple ಹೋಗ್ತಾ ಇದ್ದೀವಿ. ಕಟೀಲು ಶ್ರೀ durgaparameshwari ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕಟೀಲ್ ದೇವಸ್ಥಾನದ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಹೇಳಿದ್ದೀನಿ. ಇವತ್ತು ಇನ್ನೊಂದು ಹೊಸ ವಿಷಯ ಜೊತೆ ಬಂದಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಬನ್ನಿ ಹೋಗೋಣ.
ಗೈಸ್, ನಾವು ಜಸ್ಟ್ ಈಗ ರೀಚ್ ಆದ್ವಿ. ಅಪ್ಪ ಅಲ್ಲಿ ಪಾರ್ಕಿಂಗ್ ಏರಿಯಾಗೆ ಹೋಗಿ ಪಾರ್ಕ್ ಮಾಡಕ್ಕೆ ಹೋಗಿದ್ದಾರೆ ಗಾಡಿ. ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಬರ್ತಾ ಇದ್ದಾರೆ ನೋಡಿ. ಮಳೆ ಬಂದ್ರಿಂದ ಎಲ್ಲ ರೋಡೆಲ್ಲ ಹಾಳಾಗೋಗಿದೆ. ಗೈಸ್, ಅನುಪಮ್ ಬರ್ಡೇ ಇವತ್ತು, ಹ್ಯಾಪಿ ಬರ್ಡೇ.
ಗೈಸ್, ಪ್ರತಿಯೊಂದು ದೇವಸ್ಥಾನದ ಹಿಂದೆ ಒಂದೊಂದು ಮೂಲವಾದ ಕಥೆ ಇರುತ್ತೆ ಅಲ್ವಾ? ಅಂತಹ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ತುಳುನಾಡಿನ ಕಟೀಲು ಶ್ರೀ durgaparameshwari ದೇವಸ್ಥಾನದ ಬಗ್ಗೆ ನಂಗೆ ಗೊತ್ತಿರೋ ಮಟ್ಟಿಗೆ ಒಂದು ಪುಟ್ಟ ಕತೆ ಹೇಳ್ತೀನಿ ಬನ್ನಿ. ಸುಮಾರು ವರ್ಷಗಳ ಹಿಂದೆ ಒಂದು ಸಂಸಾರ ಮಕ್ಕಳೊಂದಿಗೆ ರಾತ್ರಿ ಹೊತ್ತಲ್ಲಿ ಕಟೀಲ್ ದೇವಸ್ಥಾನಕ್ಕೆ ಬರ್ತಾರೆ. ದೇವರ ದರ್ಶನದ ನಂತರ ಮಕ್ಕಳಿಬ್ರು ಹಸಿವಿಂದ ಜೋರಾಗಿ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ತಾಯಿ ಮಕ್ಕಳಿಬ್ರನ್ನ ಕರ್ಕೊಂಡು ಅನ್ನ ಛತ್ರಕ್ಕೆ ಊಟಕ್ಕೆ ಅಂತ ಬಂದಾಗ ಲೇಟ್ ಆದ ಕಾರಣ ಅನ್ನ ಛತ್ರ ಮುಚ್ಚಿರುತ್ತೆ. ನಂತರ ತಾಯಿ ಮಕ್ಕಳಿಗೆ ನೀರು ಕುಡ್ಸೋಣ ಅಂತ ಹೊರಟಾಗ ಒಂದು ಹೆಂಗಸು ಅವರನ್ನ ಕರ್ಕೊಂಡು ಹೋಗಿ ಎಲೆಯಲ್ಲಿ ಊಟ ಬಡಿಸ್ತಾಳೆ. ಖುಷಿಯಿಂದ ಎಲ್ರು ಊಟ ಮಾಡ್ತಾರೆ. ಊಟ ಮಾಡಿದ ನಂತರ ಆ ಹೆಂಗಸಿಗೆ ಧನ್ಯವಾದ ಹೇಳಬೇಕು ಅಂತ ನೋಡುವಾಗ ಆ ಹೆಂಗಸು ಆ ಜಾಗದಲ್ಲೇ ಇರಲ್ಲ. ಅವರು ಆಗಿನ ಸನ್ನಿವೇಶಕ್ಕೆ ದೇವಿಯ ಪವಾಡ ಅಂತಾನೆ ಅನ್ಕೋತಾರೆ. ಮರುದಿನ ದೇವಸ್ಥಾನದ ಸಿಬ್ಬಂದಿಯೊಬ್ಬ ಬೀಗ ಹಾಕಿರೋ ಆ ಕೋಣೆಯನ್ನು ತೆರಿತಾನೆ. ಆಗ ಊಟ ಮಾಡಿದ ಎಲೆಗಳು ಎಲ್ಲ ಹಾಗೆ ಅಲ್ಲೇ ಇರ್ತದೆ. ಈ ಘಟನೆ ನಂತರ ದೇವಸ್ಥಾನದ ಮಂಡಳಿಯವರು ಅನ್ನಛತ್ರಕ್ಕೆ ಅನ್ನ ಮುಗಿಯುವವರೆಗೂ ಯಾರೇ ಬಂದ್ರು ಬಾಗ್ಲು ಹಾಕುವಂತಿಲ್ಲ ಎಂದು ಕಟ್ಟಡೆಯನ್ನ ಮಾಡ್ತಾರೆ. ಹೀಗಾಗಿ ದೇವಸ್ಥಾನಕ್ಕೆ ಯಾವಾಗ್ಲೇ ಬಂದ್ರೂ ಅನ್ನಪ್ರಸಾದ ನಡೀತಾನೆ ಇರುತ್ತೆ.
ಗೈಸ್, ನಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ ಒಣಸಿದ್ದು ಲೈನ್ ಇಲ್ಲಿ ಮಸ್ತ್ ಜನ ಕಮ್ಮಿ ಆಯ್ತು. ಅದು ಜನ ಕಮ್ಮಿ ಆಯ್ತು, ನಮ್ಮ ಲೇಟ್ ಬರ್ತಿದೆ ಅನ್ಸದು ಜನ ಅಂತ ಕಮ್ಮಿ ಇತ್ತು. ಇಂದೇ ಟೈಮಿಗೆ ಬರೋದು ಅಮ್ಮ ಇರು ಅಂತ ಆರ್ ಅಂಚೆನೆ ಆರ್ ಏಪಲ ಆರ್ನ ಮೋನೆ ತೋಜವರೆ ಇಷ್ಟ ಪಡುಜೇರು ದಾಯೆಗಂದ್ ಗೊತ್ತಿಜ್ಜಿ. ಓಕೆ ಗೈಸ್, ನಮ್ಮ ಒನಸ್ ಮಲ್ಪರೆ ಪೋಯಿ.
ಕನ್ನಡ ಮಾತಾಡಿತ್ತು.
ಗೈಸ್, ಮಧ್ಯೆ ಮಧ್ಯೆ ಚೂರು ತುಳು ಬರ್ಪುಂಡು, ಅಡ್ಜಸ್ಟ್ ಮಲ್ತೊನ್ಲೆ. ತುಳುಲ ಕಲ್ಪೊಡು ಇರು.
ಲೈನಲ್ಲಿ ನಿಂತು ನಿಂತು ನಾವು ಊಟದ ಹಾಲಿಗೆ ಬಂದ್ವಿ. ಅಲ್ಲಿ ಪ್ಲೇಟ್ ಕೊಟ್ಟರು, ಪ್ಲೇಟಿಗೆ ಬಡಿಸ್ತಾ ಹೋಗ್ತಾ ಇದ್ದಾರೆ. ಅದು ಅನ್ನ ಥರ ಕಾಣಿಸ್ತಿರ್ಲಿಲ್ಲ, ನೋಡಿದರೆ ಅದು ಅವಲಕ್ಕಿ ಆಗಿತ್ತು. ಇವತ್ತಿನ ಅವಲಕ್ಕಿ ಅಂತ ಎಲ್ಲರೂ ಮುಖ ಮುಖ ನೋಡ್ಕೋತಿದ್ರು. ನಂತರ ಗೊತ್ತಾಯಿತು ಇವತ್ತು ಅಷ್ಟಮಿ, ಅನ್ನ ಇಲ್ಲ ಫಲಹಾರ ಅಂತ. ಏನೇ ಆಗಿರಲಿ ಪ್ರಸಾದ ಅಲ್ವಾ ಅಂತ ತಿನ್ಕೊಂಡು ಅಲ್ಲಿಂದ ಹೊರಗೆ ಬಂದ್ವಿ.
ಆನೆನ ಮೂಲೆ ತೂಕ ಯಾವ ಗೈಸ್, ನಮ್ದು ಊಟ ಆಗಿ ಎಲ್ಲ ಕುತ್ಕೊಂಡಿದ್ದೇವೆ.
ದೇವಸ್ಥಾನದ ಆವರಣದಲ್ಲಿ ಸ್ವಲ್ಪ ಕೂತ್ಕೊಂಡು ನಂತರ ನಾವು ಅಲ್ಲಿಂದ ಹೊರಟ್ವಿ. ದೇವಸ್ಥಾನದಿಂದ ಡೈರೆಕ್ಟಾಗಿ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಜ್ಜಿ ಮನೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ಎಲ್ಲರೂ ನನ್ನ ವೀಡಿಯೋಸಲ್ಲಿ ನೋಡಿರ್ಬೋದು, ಅಲ್ಲೊಂದು ಕಿನ್ನಿ ಬಾಬು ಉಂಟು. ಅವಳು ನನ್ನ ಮಾವನ ಮಗಳು. ನಾನು ಅವಳನ್ನು ನೋಡೋಕ್ಕೋಸ್ಕರನೇ ಹೋಗ್ತಾ ಇರೋದು. ಅಲ್ಲಿ ಹೋಗಿ ಮಗು ಜೊತೆ ಸ್ವಲ್ಪ ಆಟ ಆಡಿ, ಮನೆ ಜೊತೆ ಎಲ್ಲ ಮಾತಾಡಿ ನಂತರ ನಾವು ಮನೆಗೆ ಹೊರಡ್ತೀವಿ.
ಮೂತಲೆ ಕಿನ್ನಿತಲೆ ಕಿನ್ನಿ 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 ಕಿನ್ನಿ.